ಒಂದೇ ಸುದ್ದಿ ಹೋಗೋಣ. ಕಾಲೇಜು ವಿದ್ಯಾರ್ಥಿಗಳ ಭರ್ಜರಿ ಟ್ಯಾಲೆಂಟ್. ಯಾವ್ದ್ರಲ್ಲಿ ಟ್ಯಾಲೆಂಟು? ಕಾಪಿ ಹೊಡಿಯೋದ್ರಲ್ಲಿ ಟ್ಯಾಲೆಂಟ್ ಇವ್ರದ್ದು. ವರ್ಷ ಪೂರ್ತಿ ಓದಲ್ಲ, ಎಕ್ಸಾಮ್ನಲ್ಲಿ ಆಗ್ತಾರೆ ಪಾಸ್. ಹೆಂಗಾಗ್ತಾರೆ ಪಾಸು? ಯಾ ಕಾಪಿ ಹೊಡಿಯೋದ್ರಲ್ಲಿ ಟ್ಯಾಲೆಂಟ್ ಅಂತ ಹೇಳ್ತಾ ಇದ್ನಲ್ಲ, ಅದು ಹೆಂಗೆ? ನಿಮ್ಗೆ ಇದೊಂಥರ ಇಷ್ಟು ದಿನ ನೋಡಿರ್ಲಿಲ್ಲ ನೀವು. ಕಾಪಿ ಹೆಂಗ್ ಹೊಡಿತಾರೆ? ಈಗ ಪ ಕಾಪಿ ಚೀಟ್ ಬರ್ಕೊಂಬರುವಂಥದ್ದು, ಅಥವಾ ಕ್ಯಾಲ್ಕುಲೇಟರ್ ಮೇಲೆ ಬರ್ಕೊಂಬರುವಂಥದ್ದು, ಅಥವಾ ಒಂದು ಡೆಸ್ಕ್ ಮೇಲೆ ಬರ್ದಿಡುವಂಥದ್ದು, ಕೈ ಮೇಲೆ ಬರ್ಕೊಂಬರೋದು, ಈ ರೀತಿಯಾಗೆಲ್ಲ ಬ್ಲೂಟೂತು ಅದು ಎಲ್ಲ ನೋಡಿದಿರಲ್ವಾ? ಇದು ಇನ್ನೂ ವಿಶೇಷ, ಓದದೆ ಪಾಸ್ ಆಗುವಂಥ ಮಾಸ್ಟರ್ ಪ್ಲಾನ್ ಇದು. ಏನದು ಮಾಸ್ಟರ್ ಪ್ಲಾನು? ನ್ಯೂಸ್ ಏಟೀನ್ಗೆ ಸಿಕ್ಕಿದ ವಿದ್ಯಾರ್ಥಿನಿಯರ ಎಕ್ಸಾಮ್ ಐಡಿಯಾ ಐಡಿಯಾ ತೋರಿಸ್ತೀವಿ, ನೀವು ಕೂಡ ನೋಡ್ಬೋದು ಹೆಂಗೆಂಗೆಲ್ಲ ಕಾಪಿ ಹೊಡಿತಾರೆ, ಹೆಂಗೆಂಗೆಲ್ಲ ಐಡಿಯಾವನ್ನ ಬಳಸ್ತಾರೆ ಅಂತ. ಕಾಪಿ ಚೀಟಿ ಬರೆಯಲ್ಲ, ಕಾಲೇಜ್ ಗೋಡೆಗೆ ಬರೀತಾರೆ ಇವರು. ವಿದ್ಯಾರ್ಥಿಗಳ ಕಳ್ಳಾಟಕ್ಕೆ ಕಾಲೇಜು ಉಪನ್ಯಾಸಕರೇ ಫುಲ್ ಸುಸ್ತಾಗೋಗಿದ್ದಾರೆ. ಕಷ್ಟಪಟ್ಟು ಪಾಠ ಮಾಡಿದ್ರು ಕೇಳದೆ ಕ್ಲಾಸ್ನಲ್ಲಿ ಟೈಮ್ ಪಾಸ್ ಮಾಡ್ತಾರೆ, ಬಂಕ್ ಹೊಡಿತಾರೆ, ಫಿಲಮು ಅದು ಇದು ಪಾರ್ಕು ಇದು ಸುತ್ತದೇ ಆಗಿದೆ. ಈ ಸಂದರ್ಭದಲ್ಲಿ ಪಾಸ್ ಆಗ್ಬೇಕಲ್ಲ ಫೈನಲಿ ಬಂದು. ಸೊ ಹಂಗಾಗಿ ಗೋಡೆ ಮೇಲೆ ಎಲ್ಲ ಕಾಪಿ ಚಿಟ್ ರೀತಿಯಲ್ಲಿ ಬರೆಯುವಂಥದ್ದು. ಗೋಡೆ ಮೇಲೆ ಏನೇನೆಲ್ಲ ಉತ್ತರಗಳು ಸಿಗ್ತವೆ ಅವೆಲ್ಲವನ್ನು ಕೂಡ ಬರೆದಿದ್ದಾರೆ. ಅದು ಒಂದ್ ಸೈಡೋ ಅಥವಾ ಒಂದು ಚಿಕ್ಕದಾಗೆಲ್ಲೋ ಬರ್ದಿದಾರ ಅಲ್ಲ, ಇಡೀ ಗೋಡೆ ಮೇಲೆ ಬರ್ದಿದ್ದಾರೆ. ಪರೀಕ್ಷೆಗೂ ಮುನ್ನ ಕ್ಲಾಸ್ ರೂಮ್ನಲ್ಲಿ ಫುಲ್ ತಯಾರಿ ಮಾಡ್ಕೊಂಡಿದ್ದಾರೆ. ಇವ್ರ ತಯಾರಿ ನೋಡಿ ಹೆಂಗಿದೆ, ತೋರಿಸ್ತಾ ಇದೀವಿ ನೋಡಿ ವಿಜುವಲ್ಸ್ ಅಲ್ಲಿ. ಪರೀಕ್ಷೆಯಲ್ಲಿ ಕಾಪಿ ಮಾಡೋಕೆ ಗೋಡೆ ಮೇಲೆ ಪಾಯಿಂಟ್ಸ್ಗಳು, ಕಂಪ್ಲೀಟ್ ಸೆಮಿಸ್ಟರ್ ಪಠ್ಯ ಪುಸ್ತಕ ಗೋಡೆ ಮೇಲೆ ರೈಟಿಂಗ್. ಎಕ್ಸಾಮ್ನಲ್ಲಿ ಗೋಡೆ ನೋಡಿದ್ರೆ ಸಿಗುತ್ತೆ ಇಂಪಾರ್ಟೆಂಟ್ ಪಾಯಿಂಟ್ಗಳು. ಅದು ನೋಡಿದ್ರೆ ಸಾಕು, ಒಂದು ಬುಕ್ ಅದು ಫುಲ್ಲು ಆ ಗೋಡೆ ಮೇಲೆ ಇದೆ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಫುಲ್ ಬುಕ್ ಇದ್ದಂಗೆನೆ ಅದು. ನೋಡಿ ಹೆಂಗೆಲ್ಲ ಬರ್ದಿದ್ದಾರೆ ಅಂತ ಅದನ್ನು ತೋರಿಸ್ತಾ ಇದೀವಲ್ಲ. ನಿಮ್ಮ ಟಿವಿಯ ಎಡಭಾಗದ ವಿಂಡೋದಲ್ಲಿ ಗಮನಿಸ್ಬೋದು. ಅದು ನಾವು ತೋರಿಸ್ತಾ ಇರೋದು ಯಾವುದೋ ಬುಕ್ ಅಲ್ಲ, ಅದು ಗೋಡೆ ತೋರಿಸ್ತಾ ಇರೋದು, ಗೋಡೆ ಮೇಲೆ ಬರ್ದಿರೋದು ಫುಲ್ಲು. ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹಂಸ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹಂಸ, ನೋಡಿದ್ವಿ ಇದುವರೆಗೂ ಯಾವ್ಯಾವ ರೀತಿಯಾಗೆಲ್ಲ ಕಾಪಿ ಹೊಡಿತಾರೆ ಅಂತ. ಆದ್ರೆ ಇವರು ಅದಕ್ಕಿನ್ನ ಒಂದು ಹೆಜ್ಜೆ ಮುಂದೋಗಿ ಮತ್ತೊಂದು ಖತರ್ನಾಕ್ ಐಡಿಯಾ. ಆದ್ರೆ ಬೇರೆ ಕಾಪಿ ಚಿಟ್ಟನ್ನು ಹೆಂಗೆಂಗೋ ಯಾಮಾರಿಸ್ತಾ ಇದ್ರು ಕೆಲವರು, ಕೆಲವರು ಸಿಕ್ಕಾಕೊಳ್ಳೋರು, ಕೆಲವರು ಸಿಕ್ಕಾಕೊಳ್ತಾ ಇರಲಿಲ್ಲ. ಆದ್ರೆ ಇಲ್ಲಿ ಯಾರು ಬರ್ದಿದ್ದಾರೆ ಏನು ಅಂತಲ್ಲ, ಇಡೀ ಗೋಡೆ ಮೇಲೆ ಆ ರೀತಿಯಾಗಿ ಕಾಪಿ ಚಿಟ್ಟನ್ನ ಬರ್ದಿದ್ದಾರಲ್ಲ, ಅದು ಹೋಗ್ತಿದ್ದಂಗ್ಲೇ ಆ ಒಂದು ರೂಮ್ಗೆ ಎಂಟ್ರಿ ಆದ್ರೇನೆ ಗೊತ್ತಾಗುತ್ತೆ ಏನ್ ಕ್ರಮ ಕೈಗೊಳ್ಳಾಗ್ತದೆ, ಯಾರು ಬರ್ದಿದ್ದಾರೆ ಅನ್ಬಿಟ್ಟು. ಮತ್ತೆ ಅಲ್ಲಿನ ಆ, ಪ್ರಾಂಶುಪಾಲರಾಗಿರ್ಬೋದು, ಸಿಬ್ಬಂದಿ ವರ್ಗ ಏನ್ ಹೇಳ್ತಾರೆ, ಇದನ್ನ ಬರೆಯುವಂತ ಸಂದರ್ಭದಲ್ಲಿ ಗಮನಿಸ್ಲಿಲ್ವಂತ.
ಪೃಥ್ವಿ, ಈ ಮಹಾರಾಣಿ ಕಾಲೇಜಿನ ಉಪನ್ಯಾಸಕರಿಗಿರ್ಬಹುದು ಅಥವಾ ಸಿಬ್ಬಂದಿಗಿರ್ಬಹುದು, ಇದೇ ಒಂದು ದೊಡ್ಡ ತಲೆನೋವಾಗಿದೆ. ಯಾಕೆಂತ ಹೇಳಿದ್ರೆ ಈ ರೀತಿ ಬರ್ದಿರುವಂತದ್ದು ಇದೇ ಮೊದಲೆಲ್ಲ, ಈ ಹಿಂದೆನೂ ಕೂಡ ಅಂದ್ರೆ ಆಯಾ ಕಾಲೇಜ್ಗಳು ಎಂ ಕಾಮ್ ಇರ್ಬೋದು, ಎಂ ಎ ಇರ್ಬೋದು, ಎಲ್ಲಾ ಒಂದು ತರಗತಿಗಳ ವಿದ್ಯಾರ್ಥಿಗಳು ಇದೇ ಕೆಲಸವನ್ನ ಮಾಡ್ತಿರುವಂತದ್ದು ಇಲ್ಲಿ ಬೆಳಕಿಗೆ ಬಂದಿರುವಂತದ್ದು. ಅನೇಕ ಬಾರಿ ಈ ರೀತಿ ಬರ್ದಿದ್ದಾರೆ ಡೈರೆಕ್ಟ್ ಆಗಿ. ನಾವೆಲ್ಲ ಮೊದಲು ನೋಡಬಹುದಿತ್ತು, ಸಣ್ಣದೊಂದು ಪೇಪರ್ ಅಲ್ಲಿ ಕಾಪಿ ಚಿಟ್ ಇಟ್ಕೊಂಡು ಹೋದ್ರೇನೆ ಎಷ್ಟೊಂದು ವಿದ್ಯಾರ್ಥಿಗಳು ಎಲ್ಲಿ ಡಿಬಾರ್ ಮಾಡ್ಬಿಡ್ತಾರೋ, ಎಲ್ಲಿ ಕಾಟ್ ಆಗ್ಬಿಡ್ತೀವಿ ಅನ್ನುವಂತಹ ಭಯ ಪಡ್ತಿದ್ರು. ಆದ್ರೆ ಇವ್ರಿಗಂತೂ ಆ ಭಯನೇ ಇಲ್ಲ. ಡೈರೆಕ್ಟ್ ಆಗಿ ಒಂದು ಗೋಡೆಗಳ ಮೇಲೆ ಬೇಕಾದಂತಹ ಕೀ ಪಾಯಿಂಟ್ಸ್ ಗಳನ್ನು ಸೇರಿಸಿ ಬರ್ದಿರುವಂತದ್ದು. ಅನೇಕ ಬಾರಿ ಇಲ್ಲಿ ಇದನ್ನ ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕರೆಲ್ಲರೂ ಕೂಡ ಗಮನಿಸಿ ಪೇಂಟ್ ಅನ್ನು ಕೂಡ ಬಳಸಿದ್ರು ಗೋಡೆಗಳಿಗೆ. ಆದ್ರೂ ಕೂಡ ಪೇಂಟ್ ಬಳಸಿದ್ರು ಮತ್ತೆ ಮತ್ತೆ ಇದೇ ರಿಪೀಟ್ ಆಗ್ತಿರುವಂತದ್ದು. ಯಾರು ಬರೀತಾರೆ, ಏನಕ್ಕೆ ಬರೀತಾರೆ ಅನ್ನುವಂಥದ್ದು ಇನ್ನೂ ಕೂಡ ಗೊತ್ತಾಗಿಲ್ಲ. ಆದ್ರೆ ಬಂದ ಎಕ್ಸಾಮ್ ಟೈಮ್ ನಲ್ಲಿ ಮಾತ್ರ ಹಾಲ್ಗೆ ಬಂದಂತಹ ಎಲ್ಲಾ ವಿದ್ಯಾರ್ಥಿನಿಯರು ಅಲ್ಲಿರುವಂತಹ ಕೀ ಪಾಯಿಂಟ್ಸ್ ನ ನೋಡ್ಕೊಂಡು ಆರಾಮಾಗಿ ಎಕ್ಸಾಮ್ ಬರೆದು ಪಾಸ್ ಆಗ್ತಿದ್ದಾರೆ. ಸೊ ಇಂತಹ ಒಂದು ದುಸ್ಥಿತಿಯಲ್ಲಿ ಮಹಾರಾಣಿ ಕಾಲೇಜ್ ಇದೆ. ತಂದೆ ತಾಯಿಗಳು ಓದ್ಲಿ ಚೆನ್ನಾಗಿ ಅಂತ ಕಳಿಸಿದ್ರೆ, ಆದ್ರೆ ಇಲ್ಲಿ ಬಂದು ವಿದ್ಯಾರ್ಥಿನಿಯರು ಈ ರೀತಿ ಮಾಡ್ತಿರುವಂತದ್ದು ನಿಜಕ್ಕೂ ಕೂಡ ಒಂದು ಆ ಇಡೀ ಕಾಲೇಜಿನ ಆಡಳಿತ ಮಂಡಳಿ ತಲೆ ತಗ್ಗಿಸುವಂತಹ ಒಂದು ಕೆಲಸವನ್ನ ಮಾಡಿದೆ. ಇದಕ್ಕೆ ಮುಂದೆ ಏನ್ ಕ್ರಮ ಕೈಗೊಳ್ಳಬೇಕು ಅಂದ್ರೆ ಕ್ಲಾಸ್ ರೂಮ್ಗಳಲ್ಲಿ ಸಿಸಿಟಿವಿ ಇಡಿಸ್ಬೇಕಾ ಏನು ಅನ್ನುವಂತಹ ಒಂದು ಪ್ಲಾನ್ ಅಲ್ಲೂ ಕೂಡ ಈಗ ಆಡಳಿತ ಮಂಡಳಿ ಮಾಡ್ತಿರುವಂತದ್ದು. ಪೃಥ್ವಿ.
ಓಕೆ, ಧನ್ಯವಾದ ಹಂಸ ನಿಮ್ಮೆಲ್ಲ ಮಾಹಿತಿಗಾಗಿ.